ನಾವು ಗಾಡಿ ನಡೆಸ್ತೇವಂತ ಇಟ್ಕೊಳ್ಳಿ, ಒಂದು ಸ್ವಲ್ಪ ತಪ್ಪಿದ್ರೆ ಮುಗಿತ, ಎಷ್ಟು ಭಯಾನಕ ಪರಿಣಾಮಗಳು ಉಂಟಾಗ್ತವ. ಸುಮ್ಮನೆ ಎಚ್ಚರ ತಪ್ಪಿ. ಅವ ಬಣಮಿ ಒಟ್ಟಕತ್ತಾನ, ದೊಡ್ಡ ಬಣಮಿ ಒಟ್ಟಾನ, ಅದರ ಸಮೀಪ ಕೂತ್ಕೊಂಡು ಎಲ್ಲ ಮುಗೀತು, ಬಹಳ ಆನಂದ ಆಯ್ತು, ಒಂದಿಷ್ಟು ಬಿಡಿ ಸೇದೋಣ ಅಂತ ಸೇದ್ದ. ಅದನ್ನ ಅರ್ಧಂಬರ್ಧ ಅರಸದ, ಒಗದ. ಚಲೆ ಆನಂದವಾಗಿ ಮನೆ ಕಡೆ ಹೋದ. ಇದು ಆನಂದವಾಗಿ ಹತ್ಕೊಂಡಿತ್ತು. ಏನ್ ಮಾಡೋದು? ಎಚ್ಚರಂತಾರ. ಸಂಪೂರ್ಣ ಆರಸದರ ಏನಾಗೋದಿಲ್ಲ, ಆರಾಮಿರ್ತಾನ. ಒಂದು ವರ್ಷ ತಕ ಮತ್ತು ತನ್ನ ದನಗಳಿಗೆ ಮೇವು ಆಗ್ತದ. ಮನ್ಯಾಗ ಹೋಗಿ ಆನಂದವಾಗಿ ಹೆಂಡತಿ ಮುಂದೆ ಹೇಳಕತ್ತಾನ, ಮುಗಿಸಿಬಿಟ್ಟೆ ಎಂಟು ತಾಸಿನಾಗ ಮಸ್ತಾಗಿ ಕಟ್ಟಿ ಮುಗಿಸಿಬಿಟ್ಟೆ, ನೋಡ್ಬೇಕು ಇನ್ನೇನ್ ನಿಶ್ಚಿಂತ ಒಂದು ವರ್ಷ ಅಂದ. ಸುದ್ದಿ ಬಂತು ಉರ್ಯಾಕ ಹತ್ಯದಂತ, ಯಾರೋ ಹಚ್ಚಾರಂತ ಹೊಂಟ, ಯಾರು ಹಚ್ಚಿಲ್ಲ, ಬಿಡಿ ಹಚ್ಚದ ಅಷ್ಟೆ. ಪ್ರಮಾದ ಅಂದ್ರೆ ಎಚ್ಚರಿಕೆ ಇಲ್ಲದೆ ಇರೋದು, ಜಾಗರೂಕತೆ ಇಲ್ಲದೆ ಇರೋದು. ಏನು ಮಾಡ್ತೇವಿ ಜಾಗರೂಕರಾಗಿರ್ಬೇಕಷ್ಟೇ. ಜೀವನ ಅಂದ್ರೆ ಹಿಂಗ. ಅದಕ್ಕೆ ಸಾವಧಾನ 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 ಅಂತೂ ಎಷ್ಟು ಹೇಳ್ತಾರೆ ಲಗ್ನ ಮಾಡಾಗ. ಲಗ್ನ ಅಂದ ಆಯ್ತು, ಸರಿ ಆಯ್ತು, ಸುಮುಹೂರ್ತ ಇದು. ಆದ್ರೆ ಜಾಗರೂಕಿದ್ರೆ ಸುಮುಹೂರ್ತ. ಸ್ವಲ್ಪ ಇಬ್ಬರು ತಪ್ಪಿದರೆ ಹೋಯ್ತು, ಗಾಡಿ ಹೋಯ್ತದ.